ಅವರು ಗುಟ್ಟವನ್ನ ಕಡಿದು ರಾಷ್ಟ್ರೀಯ ಹೆದ್ದಾರಿಯನ್ನ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಗುಟ್ಟ ಕಡ್ದಾಗ ಏನ್ ಮಾಡಿದ್ದಾರೆ, ಅದನ್ನ ಬಹಳ ಕಡಿದಾಗಿ ಕಡ್ದಿದ್ದಾರೆ. ಅಂದ್ರೆ ಸ್ಟೀಪ್, ನಾರ್ಮಲಿ ಒಂದು ಫಾರ್ಟಿ ಫೈವ್ ಡಿಗ್ರಿ ಆಂಗಲ್ ಇಟ್ರೆ ಅದು ಕುಸಿಯೋದಿಲ್ಲ. ಆದ್ರೆ ಇವರು ಆಲ್ಮೋಸ್ಟ್ ಸ್ಟ್ರೇಟ್ ಆಗಿ ಅದನ್ನ ಕಟ್ ಮಾಡಿ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಿದ್ದಾರೆ. ಸೊ ಆ ಪ್ರದೇಶದಲ್ಲಿ ಸತತವಾಗಿ ಮಳೆ ಆಗಿದ್ರಿಂದ ಬೆಳಿಗ್ಗೆ ಆ ಕ ಏನು ಕಟ್ ಮಾಡಿ ನ್ಯಾಷನಲ್ ಹೈವೇ ಮಾಡಿದ್ರು ಅದು ಕುಸಿದಿದೆ. ಆ ಕುಸಿದಾಗ ಕೆಳಗಡೆ ಅಲ್ಲಿ ರೋಡ್ ಸೈಡಲ್ಲೇ ಒಬ್ರು ಒಂದು ಟೀ ಅಂಗಡಿ ಟೈಪ್ ಒಂದು ದಾಬಾ ಮಾಡ್ಕೊಂಡಿದ್ದಾರೆ. ಸೊ ಈ ಕುಸಿಯೋ ಟೈಮಲ್ಲಿ ಏನಾಗಿದೆ, ಮೂರು tankers, L P G tankers, gas tankers ಇವೆಲ್ಲ ಮೂರರಲ್ಲಿ ಎರಡು ಲೋಡೆಡ್ ಟ್ಯಾಂಕರ್ಸು, ಒಂದು ಖಾಲಿ ಇರುವ ಟ್ಯಾಂಕರು ಅಲ್ಲಿ ನಿಲ್ಲಿಸ್ಬಿಟ್ಟು ಟೀ ಕುಡಿತಾ ಇದ್ದಾರೆ ಅಲ್ಲೇ. ಸೊ ಟೀ ದಾಬಾ ನಡೆಸ್ತಕ್ಕಂಥವರು ಲೋಕಲ್ಸ್ ಇದ್ದಾರೆ, ಅವರು ಕೂಡ ಹೈವೇಗೆ ಮತ್ತೆ ಪಕ್ಕದಲ್ಲಿ ಆ ನದಿ ಇದೆ, ಗಂಗವಳ್ಳಿ ನದಿ ಇದೆ, ಜಾಗನೇ ಇಲ್ಲ, ಹೈವೇ ಬಾಜುಗೆ ನದಿ ಇದೆ, ಆದ್ರೆ ಮಧ್ಯದಲ್ಲಿರುವ ಹೈವೇ ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಅಲ್ಲಿ ದಾಬಾ ಇಟ್ಕೊಂಡಿದ್ದಾರೆ. ಸೊ ಮೋಸ್ಟ್ಲಿ ಅದು ಅನ್ಆಥರೈಸ್ಡ್ ಇಲ್ಲಿಗಲ್ ಅಂತ ಕಾಣುತ್ತೆ ರೋಡ್ ಸೈಡ್ ಅಲ್ಲಿ. ಎನಿವೆ ಈ ಮೂವರು ಗಾಡಿನ ಡ್ರೈವರ್ಸು ಅಲ್ಲಿ ಟೀ ಕುಡಿತಾ ಇದ್ದಾರೆ. ಸೊ ಟೀ ಅಂಗಡಿ ನಡೆಸೋರು ಅಲ್ಲೇ ಇದ್ರು. ಅದೇ ಸಂದರ್ಭದಲ್ಲಿ ಇದು ಕುಸಿತ ಆಗಿ ಆ ಆ ಕುಸಿದ ಮಣ್ಣಿನಲ್ಲಿ ಎರಡು ಟ್ಯಾಂಕರು ಕೊಚ್ಕೊಂಡೋಗಿ ನದಿಗೆ ಬಿದ್ದಿದೆ. ಆ ದಾಬಾನು ಕೂಡ ಈ ಕುಸಿತಕ್ಕೆ ಸಿಕ್ಕಾಕೊಂಡು ದಾಬಾ ನಡೆಸ್ತಾ ಇದ್ದಂಥವರ ಕುಟುಂಬದಲ್ಲಿ ನಾಲ್ಕು ಸದಸ್ಯರು ಇದ್ರು, ಟ್ಯಾಂಕರ್ ಓಡಿಸೋರು ಮೂವರು, ಒಟ್ಟು ಏಳರವರೆಗೆ ಸಾಧ್ಯತೆ ಇದೆ, ಏಳು ಜನಗಳವರೆಗೆ, ಇನ್ನೂ ಕನ್ಫರ್ಮ್ಡ್ ಇಲ್ಲ. ಎರಡು, ಒಂದು ಆ ಡಾಬಾ ನಡೆಸ್ತಾ ಇದ್ದಂಥವರ ಕುಟುಂಬದ ಮಹಿಳೆ ಒಂದು ಬಾಡಿ ತೇಲಿ ಬಂದಿದೆ, ಇನ್ನು ಉಳಿದಿದ್ದು ಐಡೆಂಟಿಫಿಕೇಶನ್ ನಡೀತಾ ಇದೆ. ಏಳರವರೆಗೆ ಸಾಧ್ಯ ಇರಬಹುದು, ಇನ್ನು ಅನ್ಕನ್ಫರ್ಮ್ಡ್ ಇದೆ, ಯಾವುದು ಇನ್ನು ಕನ್ಫರ್ಮ್ ಆಗಿಲ್ಲ. ಇಷ್ಟು ನಷ್ಟ ಆಗಿದೆ. ಎರಡು ಗಾಡಿಗಳು ನದಿಗೆ ಉರುಳಿದಾವೆ, ನದಿಯಲ್ಲಿ ಸ್ವಲ್ಪ ಕೊಚ್ಕೊಂಡು ಸಹ ಹೋಗಿದಾವೆ, ಸಮೀಪದಲ್ಲೇ ಸಮುದ್ರನೂ ಕೂಡ ಇದೆ. ಆ ಇನ್ನ ಇದು ಗ್ಯಾಸ್ ಟ್ಯಾಂಕರು ಎರಡು ಲೋಡೆಡ್ ಇದೆ, ಅದು ಕೂಡ ಈಗ ಸೇಫ್ಟಿಗೆ ಹಜಾರ್ಡ್ ಇದೆ. ಯಾಕಂದ್ರೆ ಲೋಡೆಡ್ ಗ್ಯಾಸ್ ಟ್ಯಾಂಕರ್ ಇರೋದ್ರಿಂದ ಅದನ್ನ ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂದ್ರೆ ಅನಾಹುತ ಆಗುವಂತ ಸಾಧ್ಯತೆ ಇರ್ತದೆ. ಸೊ ತಕ್ಷಣ near by B P C L company, Bharat Petroleum ಕಂಪನಿಯವರು ಬೆಳಿಗ್ಗೆನೆ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ಈಗ ಎಚ್ ಪಿ ಸಿ ಎಲ್ ಕಂಪನಿನವರು ಕೂಡ ಆನ್ the way ಇದ್ದಾರೆ. ಸೇಫ್ ಆಗಿ ಆ ಗ್ಯಾಸ್ ಟ್ಯಾಂಕರ್ ಅನ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಒಂದು ಟ್ಯಾಂಕರ್ ಒಳಗೆ ಇರೋದ್ರಲ್ಲೂ ಕೂಡ ಗ್ಯಾಸ್ ಇದೆ, ನೀರಿಗೆ ಬಿದ್ದಿರೋದ್ರಲ್ಲೂ ಕೂಡ. ಸೊ ಆ ಟೀಮುನು ಬಂದಿದೆ. ಜೊತೆಗೆ ನಮ್ಮ ಫೈರ್ ಅಂಡ್ ಪೊಲೀಸ್ ಕಡೆಯಿಂದ ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್ನವರು ಕೂಡ ಸ್ಪಾಟ್ ಅಲ್ಲಿ ಇದ್ದಾರೆ. ಹಾಗೆ ನಮ್ಮ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಆ ತುಕಡಿನವ್ರನ್ನು ಕೂಡ ಕೈಗಾದಲ್ಲಿ ಇದ್ರು, ಅವ್ರನ್ನೂ ಕೂಡ ಇಲ್ಲಿಗೆ ನಾವು ಕಳಿಸಿದ್ದೇವೆ. ಮಂಗಳೂರಿಂದ ಇನ್ನೊಂದು ತುಕಡಿನೂ ಕೂಡ ಇಲ್ಲಿಗೆ ಡಿಸ್ಪ್ಯಾಚ್ ಮಾಡಿಸಿದ್ದೇವೆ ಬೆಳಿಗ್ಗೆನೆ, ಅವರು ಕೂಡ ತಲುಪ್ತಾ ಇದ್ದಾರೆ. ಮಂಗಳೂರಲ್ಲಿ ಫೈರ್ ಆ ಭಾಗದ ಡಿವಿಷನ್ನ ಹೆಡ್ ಆಫೀಸ್ ಇದೆ, ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್, ಅವರು ಕೂಡ ಸ್ಪಾಟ್ಗೆ ಹೋಗ್ತಾ ಇದ್ದಾರೆ. ಮಂಗಳೂರು ಉಡುಪಿಯಲ್ಲಿರುವಂತ ಎಲ್ಲ ಫೈರ್ ಅಂಡ್ ಎಮರ್ಜೆನ್ಸಿ ಸ್ಟಾ ಬೇಕಾದ ಅವಶ್ಯಕತೆ ಇರೋರ್ನು ಅಲ್ಲಿಗೆ ಕಳಿಸಿದ್ದೇವೆ. ಡಿ ಸಿ ಅವರು ಕೂಡ ಸ್ಪಾಟ್ ಅಲ್ಲಿದ್ದಾರೆ. ಮುಖ್ಯಮಂತ್ರಿಗಳು ಘಟನೆ ಗೊತ್ತಾದ ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಇದ್ರು ಮೇಲ್ಮನೆಯಲ್ಲಿ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈಗ ಅಲ್ಲಿ ರೀಚ್ ಆಗ್ತಾ ಇದ್ದಾರೆ. ಸೊ ಇದರಲ್ಲಿ ಕೆಲವರು ಆ ಟ್ರಕ್ ಡ್ರೈವರ್ಸು ಬಹುಶಃ ಹೊರಗಿನವರು ಅಂತ ಅನ್ಸುತ್ತೆ. ನಾನು ಟ್ರಕ್ ರಿಜಿಸ್ಟ್ರೇಷನ್ ಎಲ್ಲಿಂದು ನೋಡಿ ಆ ಕಂಪನಿಯಲ್ಲಿ ಆ B P C L H P C L ಕಂಪನಿಯಿಂದ ತರಿಸ್ಕೊಳ್ಳಿ ಅಂತ ಕೂಡ ಹೇಳಿದ್ದೇನೆ. ಯಾಕಂದ್ರೆ ಅವರು ಬೇರೆ ಕಡೆಯವರು, ಹೊರ ರಾಜ್ಯದವರು ಆಗಿದ್ರೂ ಕೂಡ ನಮ್ಗೆ ಒಂದು ಜವಾಬ್ದಾರಿ ಇದೆ, ಅವರ ಫ್ಯಾಮಿಲಿಗೆ ಇಂಟಿಮೇಟ್ ಮಾಡಬೇಕಾಗತ್ತೆ, ಅವ್ರಿಗೆ ಬೇಕಾದಂತ ಸೌಲಭ್ಯ ಫೆಸಿಲಿಟೇಷನ್ ಕೊಡೋದು ನಮ್ಮ ಜವಾಬ್ದಾರಿ ಆಗತ್ತೆ. ಮತ್ತೆ ನಮ್ಮ ಲೋಕಲ್ಸ್ ಡಾಬಾ ನಡೆಸ್ತಾ ಇದ್ದವ್ರು ಎಲ್ನೋರು ಅನ್ನೋದು ಕೂಡ ನಿಖರವಾದಂತ ಮಾಹಿತಿ ಇಲ್ಲ. ಒಬ್ಬರೇ ಒಬ್ರು ಘಟನೆ ನಡೆದಾಗ ಐ ವಿಟ್ನೆಸ್ ಒಬ್ಬರೇ ಒಬ್ಬರು ಸಿಕ್ಕಿದ್ದಾರೆ, ಬಟ್ ಅವರು ಸ್ಪಷ್ಟವಾಗಿ ಏನು ಮಾಹಿತಿ ಕೊಡ್ತಾ ಇಲ್ಲ. ಸೊ ಇದು ಬೆಳಿಗ್ಗೆ ನಡೆದಿರುವಂತ ಘಟನೆ. ಸೊ ಜಿಲ್ಲಾಡಳಿತ ಸಂಪೂರ್ಣವಾಗಿ ನಿಯೋಜನೆ ಮಾಡಿದ್ದೇವೆ. S D R F, N D R F ಎಲ್ಲವನ್ನೂ ಕೂಡ ಅಲ್ಲಿ ನಿಯೋಜನೆ ಮಾಡಿ ಮಾಡ್ತಾ ಇದ್ದೇವೆ. ಇದು ನಾನು ಹೋದ ವರ್ಷ ಇದೇ ಜುಲೈ ತಿಂಗಳಲ್ಲಿ ಅತಿವೃಷ್ಟಿ ಆದಾಗ ನಾನು ಹೋಗಿದ್ದೆ ಅಲ್ಲಿಗೆ. ಹೋದಾಗ ನ್ಯಾಷನಲ್ ಹೈವೇದು ಕೈಗಾದು ಎರಡು ಕಂಪ್ಲೇಂಟ್ ಬಂತು. ನಾವು ಆವತ್ತೇನೆ ನಾನು ಕೈಗಾದವ್ರಿಗೆ ಅಲ್ಲೇ ಕರೆಸಿ ಮೀಟಿಂಗ್ ಮಾಡಿದ್ದೆ ಡಿ ಸಿ ಆಫೀಸಲ್ಲಿ. ವಾಪಸ್ ಬಂದು ಇಲ್ಲಿಂದ ನಾನು ಎನ್ ಎಚ್ ಐನವ್ರಿಗೂ ಕೂಡ ನಾವು ಇದು ಕೈಗಾದವ್ರಿಗೆ ನಾವು ಕೆಲವು ಸೇವ್ ನಿಮ್ದು ಕಾಲುವೆಗಳು ಸರಿ ಇಲ್ಲ ಅಂತ ಕೈಗಾದವ್ರಿಗೂ ಆ ಈ ಮೇ ತಿಂಗಳಲ್ಲಿ ಪತ್ರ ಬರೆದಿದ್ದೇವೆ, ಈ ಕಾಲುವೆಯನ್ನ ಸರಿ ಮಾಡಿ ಅಂತ. ನ್ಯಾಷನಲ್ ಹೈವೇಸ್ ಅವ್ರಿಗೂ ನಮ್ಮ ಕಡೆಯಿಂದ ಪತ್ರ ಬರೆದಿದ್ದೇವೆ, ಇದು ಸ್ವಲ್ಪ ಡಿಸೈನ್ಸ್ ಸರಿ ಇಲ್ಲ, ಸರಿ ಮಾಡ್ಕೊಳ್ಳಿ ಅಂತ. ಅವರು ಸೆಂಟ್ರಲ್ ಬಾಡೀಸು ನಾವು ಹೇಳಿದಾಗ ನಮ್ಮನ್ನ ಕೇಳಿಸ್ಕೊಳ್ತಾರೆ, ಆದ್ರೆ ನಾವು ಹೇಳಿದ ಸ್ಪೀಡ್ಗೆ ಅವರು ನಮ್ಗೆ ರೆಸ್ಪಾಂಡ್ ಮಾಡೋದಿಲ್ಲ. ಸೊ ನಾನು ಇದನ್ನ ಚೀಫ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೇನೆ, ಅವ್ರಿಗೆ ಹಿಂದೆನೆ ಇವತ್ತಲ್ಲ ಮೊದ್ಲೇನೆ ಈ ತರ ಆಗ್ಬೋದು ಅಂತೇಳಿ ಚೀಫ್ ಸೆಕ್ರೆಟರಿ ಕಡೆಯಿಂದಾನು ನಾನು ಮೀಟಿಂಗ್ ಮಾಡ್ಲಿಕ್ಕೆ ನಮ್ಮ ಕಡೆಯಿಂದ ಚೀಫ್ ಸೆಕ್ರೆಟರಿಗೂ ನಾವು ಸೂಚನೆಯನ್ನ ಕೊಟ್ಟಿದ್ದೇವೆ. ಎನಿವೆ, ಈಗ ನಾನು ಅವ್ರದ್ದು ಇವ್ರದ್ದು ಅನ್ನೋ ಪ್ರಶ್ನೆ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸೀಸ್ ಆದ್ರೂ ಕೂಡ ಒಂದ್ ಕಡೆ ನ್ಯಾಷನಲ್ ಹೈವೇ, ಇನ್ನೊಂದ್ ಕಡೆ ಕೈಗಾ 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 ಅಲ್ಲಿ ಕಾಲುವೆಯನ್ನ ಡೈವರ್ಟ್ ಮಾಡಿದ್ದಾರೆ ಅವರು. ಕೈಗಾ ಕ್ಯಾಂಪಸ್, ಸೀಬರ್ಡ್, ಸಾರಿ ಕೈಗಾ ಅಂತ ಹೇಳಿದೆ ತಪ್ಪು, ಸೀಬರ್ಡ್ ಸೀಬರ್ಡ್ ಒಳಗಡೆ ಕಾಲುವೆಯನ್ನ ಡೈವರ್ಟ್ ಮಾಡಿದ್ದಾರೆ. ಅವರು ಕೂಡ ನೀರು ಹರಿಯುವಷ್ಟು ಪ್ರಮಾಣಕ್ಕೆ ಬೇಕಾಗಿರೋ ಆ, ಕಾಲುವೆಯನ್ನ ಮಾಡಬೇಕು ಅಂತ ಅವ್ರ ಕಡೆಗೂ ತಾಕೀತ್ ಮಾಡುವಂತದ್ದಾಗ್ಲಿ, ಮತ್ತು ನ್ಯಾಷನಲ್ ಹೈವೇಸ್ ಜೊತೆಗಂತೂ ನಾವು ನಿರಂತರವಾಗಿ ಟಚ್ ಅಲ್ಲಿ ಇದ್ದೇವೆ. ಈ ಸ್ಲೋಪ್ಸ್ ಎಲ್ಲ ಡೇಂಜರಸ್ ಅಂತೇಳಿ ಅವ್ರ ಜೊತೆಗೂ ನಾವು ಮಾಡಿ ಅದನ್ನು ಮಾಡ್ತೇವೆ. ಈಗ ತಕ್ಷಣಕ್ಕೆ ಏನು ಅದು ಮುಂದಿನ ಸ್ಟೆಪ್ಸ್. ಆದ್ರೆ ಇವತ್ತಿನ ದಿನ ರೆಸ್ಕ್ಯೂ ಆಪರೇಷನ್ ಏನಿದೆ ಫುಲ್ ಫ್ಲೆಜ್ಡ್ ಆಗಿ ನಡೆದಿದೆ. ಮುಖ್ಯಮಂತ್ರಿಗಳ ಸೂಚನೆ ಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಆಲ್ರೆಡಿ ಇನ್ನೇನು ರೀಚ್ ಆಗುವಂತ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ರೀಚ್ ಆಗ್ತಾ ಇದ್ದಾರೆ. ಸೊ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ತತ್ಕ್ಷಣ ಪರಿಹಾರದ ಕಡೆಗೆ ಸಂಪೂರ್ಣವಾಗಿ ಗಮನವನ್ನ ಕೊಡ್ತಾ ಇದೆ ಅನ್ನೋದನ್ನ ನಾನು ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಕುಮಟಾ ಅನ್- ಏನು ಈಗ ಸಿರೂರ್, ಅಂಕೋಲಾ ತಾಲೂಕಿನ ಸಿರೂರ್ದಲ್ಲಿ ಗುಡ್.
ಚರ್ಚೆ ಎಲ್ಲ